ನಾನು ನನ್ನ ಮಕ್ಕಳಿಗೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಅಂದ್ರೆ ಚುಚ್ಚುಮದ್ದನ್ನು ಕೊಡಿಸಿದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಈ ವ್ಯಾಕ್ಸಿನ್ ಅನ್ನ ಕೊಡಿಸಿದೀರಾ? ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂದ್ರೆ ಇದು ಸರ್ವೇ ಸಾಮಾನ್ಯವಾಗಿ ಜನನಾಂಗಗಳಿಗೆ ಒಂದು ಸೋಂಕು ಅಥವಾ ಇನ್ಫೆಕ್ಷನ್ ಅನ್ಗೆ ಕಾರಣವಾಗ್ತದೆ. ಸೊ ಇದರಿಂದ ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಆಗ್ತವ. ಅದಕ್ಕೆ ಟ್ರೀಟ್ಮೆಂಟ್ ಆಗಿಲ್ಲ ಅಂತಂದ್ರು ಸಹ ಸಾಕಷ್ಟು ಬಾರಿ ಇದು 1-2 ವರ್ಷದಲ್ಲಿ ತನ್ನಂತೆ ತಾನೇ ಗುಣಮುಖವಾಗಿ ಹೋಗ್ಬಿಡ್ತೇವೆ. ಬಟ್ ಇದರಿಂದ ಸಾಕಷ್ಟು ಜನನಾಂಗದಲ್ಲಿ ಆಗುವಂತಹ ಕ್ಯಾನ್ಸರ್ಗಳು ಮೆಜಾರಿಟಿ ಆಫ್ ದಮ್ ಈ ಕಾರಣದಿಂದ ಆಗ್ತವೆ. ಈ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಸಾಕಷ್ಟು ಕ್ಯಾನ್ಸರ್ಗಳಿಗೆ ಕಾರಣವಾಗಿದೆ. ಹೆಣ್ಣು ಮಕ್ಕಳಲ್ಲಿ ಗರ್ಭಾಶಯದ ಕಂಠದ ಕ್ಯಾನ್ಸರ್, ಗಂಡು ಮಕ್ಕಳಲ್ಲಿ ಶಿಶ್ನದ ಕ್ಯಾನ್ಸರ್, ಓರೋಫಾರಿಂಜಿಯಲ್ ಕ್ಯಾನ್ಸರ್ ಅಂದ್ರೆ ಗಂಟಲಿಂದ ಕ್ಯಾನ್ಸರ್. ಸೊ ಇದರಿಂದ ಹೆಣ್ಣು ಮಕ್ಕಳಲ್ಲಿ ಆಗುವುದು ಗರ್ಭಾಶಯದ ಕಂಠದ ಕ್ಯಾನ್ಸರ್. ಸೊ ಇದನ್ನು ತಡೆಗಟ್ಟಲಿಕ್ಕೆ WHOದವರು ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಫಸ್ಟ್ ಅಂಡ್ ಇಂಪಾರ್ಟೆಂಟ್ ಕ್ರಮ ಅಂತಂದ್ರೆ 9ರಿಂದ 14ನೇ ವಯಸ್ಸಿನ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಇದು HPV vaccine ಅಂದ್ರೆ ಚುಚ್ಚುಮದ್ದನ್ನ ಕೊಡಿಸೋದು. ಈ ವ್ಯಾಕ್ಸಿನ್ ಕೊಡಿಸೋದ್ರಿಂದ ಕ್ಯಾನ್ಸರ್ ಅನ್ನ ನಾವು ತಡೆಗಟ್ಟಬಹುದು.